ರಿಚ್ಗಳ ಫ್ಯಾಮಿಲಿ.
ಹ್ಮ್ ನಮ್ದು ಹತ್ರ ನಮ್ಮ ನಮ್ದು ನಮ್ದು ಹತ್ರ ನಾಲ್ಕು ಕಾರುಗಳು ಇದಾವೆ, ನಾಲ್ಕು ಕಾರ್ ನಾಲ್ಕು ಕಾರ್ಗಳು ಇದಾವೆ.
ಏನೋ ದೇವ್ರು ಚೆನ್ನಾಗಿಕ್ಕಿರಿ ಸರ್.
ಆಮೇಲೆ ಒಂದು ರೈಲು ಅಲ್ಲ, ರೈಲ್ ಅನ್ನ ಮಡಿಕಂತಾರೆ, ಒಂದು ಇದು ಬಸ್ಸು ಬಸ್ಸುಗಳಿದಾವೆ.
ಹೌದಾ?
ಹ್ಮ್
ಹೆಂಡ್ತಿದಿರು ಒಬ್ಬರೇ ಇದ್ದಾರಾ? ಹೋಗ್ಲಿ, ಅದ ಅದನ್ನು ಎಷ್ಟು ಜನ ಇದ್ದಾರೆ ಸರ್?
ಓ
ಹೆಂಡ್ತಿದಿರು ಒಬ್ರೇನಾ? ಅದು ಎಷ್ಟು ಜನ ಮಡಿಕೊಂಡಿದ್ದೀರಾ?
ತಾಯಿನಚ್ಚಯ್ಯ, ನನ್ನ ಮಕ್ಕಳನ್ನ ಫೋನ್ ಮಾಡ್ಲಿ ಲಾಸ್ಟಿಗೆ ಅಲ್ಲಿ ಅವ್ರು ಫುಲ್ ಹೋಗ್ಬಿಡ್ತಾರೆ. ಇಲ್ಲಿ ಟ್ಯಾಪೆ ಅಂತ ನಾವು ಹುಡುಕಬೇಕ. ಆ
ಯಾಮಿನಿ, ಯಾಮಿನಿ ಅಂತ.
ಯಾಮಿನಿ ಅಕ್ಕರೆ, ಅದೊಂದು ಅಕ್ಷರ ಇಷ್ಟೊತ್ನಾಗ ಬಿಟ್ಟು ಮೂರೇಟ್ ಕೆರೆನಾಗ ಹೊಡ್ದಂಗ್ ಮಾತಾಡ್ಬಿಡಿ.
ಹಾಂ ಹಾಂ.
ಸೊಳ್ಳೆಲ್ ಮಾತ್ರ ಮಲಿಕಣ ಮಲಿಕಣಕ್ ಆಗಲ್ಲ ನಮ್ಗೆ.
ಅಲ್ಲ sir, sir sir please sir please sorry.
ಹಾ
ನಾವು ಏನು ಗೊತ್ತಾ ಕೇಳಿದೆ ಅಂದರೆ, ನೀವು ಹತ್ತು ಕಾರ್ ಇದ್ದಾವೆ ನಮ್ಮ ಹತ್ರ, ಕಾ ಅಷ್ಟು ನಾಲ್ಕು ಹೌಸ್ ಇದ್ದಾವೆ ನಮ್ಮ ಹತ್ರ, ಪಾರ್ಕಿಂಗ್ ಇದೆ.
ಆಮೇಲೆ ಯಾವ್ದು ಇಲ್ಲಕ್ಕ ನಮ್ದು, ಯಾವ್ದು ಇಲ್ಲ. ಹಳ್ಳಿ ನಮ್ದು. ಹಳ್ಳಿ ಒಂದು ನಾಲ್ಕ್ ಜನ ಬಂದ್ರೆ ಮೂರ್ ಜನ ಒಳಗ್ ಮನಿಕೋಬೇಕು, ಇನ್ನೊಬ್ರು ಆಚೆಗ್ ಮನಿಕೋಬೇಕು. ಅಷ್ಟೊಂದ್ ಮನೆ ತಕ್ಕ ನಾವು ಏನು ಇಲ್ಲ. ಅದೊಂದ್ ಬಿಟ್ಟು ಅಕ್ಷರ ಒಂದ್ ಬಿಟ್ಟು ಎನ್ನ ಮಾತಾಡಿ ಅಕ್ಕ. ನಾವು ಸೊಳ್ಳೆಲ್ ಸೊಳ್ಳೆಲ್ ಮಲಗಕ್ ಆಗ್ತಾ ಇಲ್ಲ ನಮ್ಗೆ.
ಆಯಿತು ಆಯಿತು, ಬೇ ಬೇಜಾರು ಬೇಜಾರು ಮಾಡ್ಕೊಂಬೇಡಿ ದಯವಿಟ್ಟು.
ಹಾ
ನಾವೆಲ್ಲ ಸರ್, ನಾವು ಕ್ಯಾಶುಯಲ್ ಆಗಿ ಕೇಳ್ದು ಏನು ಗೊತ್ತಾ, ನೀವು ನಮ್ಮ ಹತ್ರ ಕಾರ್ ಇದ್ದಾವೆ, ನಾಲ್ಕು ಹೌಸ್ ಇದೆ, ಪಾರ್ಕಿಂಗ್ ಇದೆ, ಹಂಗೆ ಹಿಂಗೆ ಅಂದ್ರಲ್ಲ, ಹೋಗ್ಲಿ ಹೆಂಡ್ತಿದ್ರು ಒಬ್ರು ಇದ್ದಾರ, ಅವರು ಹತ್ತು ಜನ ಇದ್ದಾರಾ ಅಂತ ಕೇಳಿದೆ ಸರ್.
ಹ್ಮ್ ಹ್ಮ್ ಬಿಡಿ ಬಿಡಿ ಬಿಡಿ, ಆ ಸುದ್ದಿಗೆ ಬರ್ಬೇಡಿ, ಕೆಳಗಡೆ ಸುದ್ದಿಗೆ ಬರ್ಬೇಡಿ, ಮೇಲ್ಗಡೆ ಸುದ್ದಿ ಮಾತಾಡಿ ಅನ್ನ.
ನಮ್ಗೇನು ಗೊತ್ತು. ಹೌದಾ ಸರ್?
ಹ್ಮ್
ಮತ್ತೆ ನೀವು ದಾವಣಗೆರೆ ಸೈಡ್ ಏನೋ ಬರ್ತೀರಾ ಸರ್? ಚಿತ್ರದುರ್ಗ ಕೋಟೆ ಎಲ್ಲ ನೋಡಿದ್ದೀರಾ ಸರ್?
ಏ ಕೋಟೆಗೂ ನೋಡಿದೀವಿ, ಎಲ್ಲಾ ನೋಡಿದೀವಿ ನಾವು. ಏನಕ್ ಮೇಡಮ್ ಅವರೇ ಬರೋದ್ ನಾವು, ಏನಕ್ ಬರೋದ್ ಹೇಳಿ?
ಅಲ್ಲ, ಬರಂಗಿದ್ರೆ ಬನ್ನಿ ಸರ್ ನಮ್ಮ ಮನೆ ಹತ್ರ. ನಮ್ಮ ಅಭಿಮಾನಿ ಮನೆ ಅಭಿ ಅಲ್ಲ, ಅಭಿಮಾನಿ ಮನೆಗೆ ಬರ್ಬೇಕಲ್ವ ನೀವು?
ನಾವ್ ನಾವೇನೋ ಅಭಿಮಾನಿನೂ ಇಲ್ಲ, ಅಭಿಮಾನಿ ಅಭಿಮಾನಿ ಯಾತ್ರಿಗೂ.
ಅಲ್ಲ, ನಾನು ಸರ್, ನಾನು ನಿಮ್ಮ ಅಭಿಮಾನಿ.
ಹಾ
ನಮ್ಮ ಮನೇಲಿ ಏನು ಯಾರು ಇರಲ್ಲ, ಮಕ್ಕಳು ಸ್ಕೂಲಿಗೆ ಹೋಗುತ್ತೆ, ನಮ್ಮ ಯಜಮಾನ್ರು ಸತ್ತೋಗಿದ್ದಾರೆ.
ಹಾ ಇವ್ರು ಸುರು ಹಚ್ಕೊಂಡ್ರಿ ಇದು ಚಾಪಿಗೆ ಚಾಪಿಗೆ ತಲೆದಿಂಬಿಗೆ ಸುರು ಹಚ್ಕೊಂತ ಇದ್ರ ಮರೆ.
ಏನು ಹೇಳಿ ಹಂಗಂದ್ರೆ?
ನಮ್ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ. ಚಳಿಗಳು ವಿಪರೀತ ಚಳಿ, ನೆಲ ಕಚ್ಚಿ ಹೊಡಿತಾ ಐತೆ ಕೊರೆ. ಹ್ಮ್ ನೀವು ಆ ರೂಟಿಗೆ ಮಾತ್ರ ತಗೊಂಡೋಗ್ಬೇಡಿ ದಯವಿಟ್ಟು, ಕ್ಷಮೆ ಇರಲಿ.
ಯಾಕೆ ಸರ್? ಯಾರು
ಆಮೇಲೆ ನಮ್ಮ ಸಕಲ ಏನು ಸಕಲ ನಿಮ್ಗೆ ಎಷ್ಟು ಬೇಕೋ ನೂರಾರು ಸಲ ಕೈ ಮುಗಿತೀನಿ, ಆ ಅಲ್ಲಿ ಮಾತ್ರ ಹೋಗ್ಬೇಡಿ.
ಸರ್?
ಬರ್ರಿ ಅನ್ನೋದ್ ಬಿಟ್ಟು ಆರೋಗ್ಯ ಚೆನ್ನಾಗಿಟ್ಕೊಳ್ಳಿ.
ಹಾಂ,
ಆಮೇಲೆ ಇದು ಒಳ್ಳೆ ಸೊಪ್ಪು ಅದು ತಿನ್ನಿ, ತರಕಾರಿ ತಿನ್ನಿ. ಏನನ್ನ ಹಿಂಗ್ ಹೇಳಿ ಅಭಿಮಾನಿಗಳು ಮನೆಗ್ ಬರ್ರಿ. ಮಕ್ಕಳು ಸುದ್ದಿ ಎತ್ಬಿಟ್ರೆ ಅಂದ್ರೆ ನಮ್ಗೆ ಹತ್ತಿ ಗಂಟು ಉಳ್ದು ಬಿಡ್ತೈತಮ್ಮ. ಅಮ್ಮ ಹತ್ತು ಗಂಟು. ಹ್ಮ್ ಒಳ್ಳೆ ರಕ್ತ ಹೋಗಿ ಒಳ್ಳೆಗಳು ರಕ್ತ.
ಹೌದಾ?
ಹಲೋ.
ನರಸಿಂಹಣ್ಣ,
ಓ
ಏನ್ ಮಾಡ್ತಿದ್ಯಣ್ಣ?
ಟಿವಿ ನೋಡ್ತಾ ಇದ್ದೀನಿ.
ಏ ಯಾಕಣ್ಣ ಅವಾಗಲೇ ಕಟ್ ಮಾಡ್ದೆ? ಯಾಕೆ ನಿಮ್ ಹೆಂಗಸ್ರು ಬೈತಾ ಇದ್ರು?
ಆ
ಅವಾಗಲೇ ಅಕ್ಕವ್ರು ಬೈತಾ ಇದ್ರು ನಿಮ್ ಮನೆಗೆ, ಯಾಕಣ್ಣ?
ಬಟ್ಟೆ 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 ಇಕ್ಕೊಂಡ್ರಲ್ಲ.
ಅಂದ್ರೆ ಚಡ್ಡಿ ಕಂಡಿರ್ಲಿಲ್ವಂತ ತೊಳಿಕೆ,
ಆ
ಚಡ್ಡಿ ಕಂಡಿರ್ಲಿಲ್ವಂತೆ.
ಓ
ಹಂಗೆ ಹಂಗೆ ಕೂತ್ಕೊಂಡಿದ್ದೆ ಅಣ್ಣ.
ಓ
ಯಾರ್ಯಾರಿಗೆ ಕೊಟ್ಟೆ ದರ್ಶನ?
ಮರ್ತೆ, ಅದ್ ಯಾರೋ ಗೋಳಾಡ್ಕೆ ಕುಂತಿದ್ರು, ಗೋಳಾಡ್ತಿದ್ರು ಇವ್ರು ಆ ಜಿ ಕನ್ನಡದಾಗೆ.
ಹ್ಮ್.
ಬಂದಾನ ಹಂಗೆ ಬಂದ್ ಹಂಗೆ ಕುತ್ಕೊಂಡಿದ್ದೀನಿ, ಮರ್ತೇ ಬಿಟ್ಟಿದ್ದೀನಿ ನಾನು.
ಚಡ್ಡಿ ಯಾಕೆ ಬಿಚ್ಚಕ್ ಹೋಗಿದ್ದೆ ನೀನು? ಹ್ಮ್
ಅಲ್ಲಿ ಬಾತ್ರೂಮ್ಗೆ ಹೋಯ್ತಲ್ಲ, ಚಡ್ಡಿ ಅಲ್ಲ ಇದು, ಆ ಒಡೆದ್ನಲ್ಲ
ಹ್ಮ್ ಹ್ಮ್
ಒಡೆತಲ್ಲ ಹಂಗೆ ಆತು.
ಹ್ಮ್
ತಿರ್ಗಾ ಸ್ನಾನ ಮಾಡ್ಕೊಂಡು ಹಂಗೆ ಇದನ್ನ ತವ ಸುತ್ಕೊಂಡ್ ಸುಮ್ಮ ಕುತ್ಕೊಂಡಿದ್ದೀನಿ ಇಲ್ಲಿ. ಅವ್ರು ಯಾರೋ ಗೋಳಾಡ್ತಿದ್ರು ಟಿವಿಗೆ ನೋಡ್ಕೊಂಡು.
ಹ್ಮ್ ಹ್ಮ್
ಹ್ಮ್
ಯಾರ್ಯಾರಿಗೆ ದರ್ಶನ ಕೊಟ್ಟೆ?
ಯಾರ್ಯಾರು ನೋಡ್ರಿ ಲಾಸ್ಟಿಗೆ ಗೊತ್ತಾಗಿರೋದು
ಯಾರು ಹೇಳಿದ ಆಮೇಲೆ?
ನಮ್ಮ ಅಜ್ಜಿ.
ಹಂಗ ನಿಮ್ಮ ಮನೆಯವ್ರ?
ಓ
ಯಾರ್ಯಾರು ನೋಡ್ಕೊಂಡು ಹೋದ್ರು? ಯಾರು ಅಂಗಡಿಗೆ ಬಂದಿದ್ರು ವ್ಯಾಪಾರಕ್ಕೆ?
ಹೆಂಗಪ್ಪ
ಮತ್ತೀಗ ಅವರೆಲ್ಲ ನೋಡ್ಕೊಂಡು ಹೋಗೋರೇನು?
ನನಗೇನ್ ಗೊತ್ತಾಗ್ಲಿಲ್ಲ.
ಹಾ, ಆಮೇಲೆ ನಿಮ್ಮ ಮನೆಯವ್ರು ಬೈದ್ರಾ? ಹಾ
ಮುಚ್ಚ ಕುಕ ಅಂತ ಅಂದ್ರು.
ಹಾ, ಏನ್ ಆಮೇಲೆ ನಿಂಗೆ ಗೊತ್ತಾಗ್ಲಿಲ್ವಾ?
ಇಲ್ಲ.
ಆಮೇಲೆ ಏನು ಅಂತ ಅಂದ?
ಹ್ಮ್ ಈಗ ನಮ್ಮ ಮನೆಯವ್ರು ಬೇರೆ ಫೋನ್ ಮಾಡಿದ್ರು.
ಯಾರು?
ಇದನ್ನು ಅದೇನೋ ಗುಡ್ ಸೊಪ್ಪು ನೋಡೋದು ಇದು ಇದೆಂತ ಇದು ನಾವು ನಾವು ನೀವು ಮಖ ಕಾಣೋದು.
ವಾಟ್ಸಾಪು? ಹಾ, ವಿಡಿಯೋ ಕಾಲು, ವಾಟ್ಸಪ್ ಅಲ್ಲ.
ಓ ಮಾಡಿ.
ಯಾರು ಮಾಡಿದ್ದು?
ಯಾರೋ ಇವರು ಲೇಡಿ.
ಯಾಕೆ, ಏನಕ್ಕೆ ಮಾಡಿದ್ರು?
ಯಾಕಪ್ಪ
ಹಾ, ಏನಾದ್ರು ಮಾಡಿ.
ಮನೆ ಕಂಡಿದ್ರು.
ಹಾ,
ಹ್ಮ್ ಅಷ್ಟೇ ಸ್ವಾಮಿ.
ಇದು ಏನಿಲ್ಲ,
ಓ
ಇಲ್ಲಿ ಎಲ್ಲ ನಿನ್ನ ಕಲಾಭಿಮಾನಿಗಳು, ನಿನ್ನ ಅಭಿಮಾನಿಗಳೆಲ್ಲ ಇಲ್ಲಿ ಕೂತ್ಕೊಂಡವ್ರೆ.
ಹಾ ಓ
ದಯವಿಟ್ಟು ನೀನು ಶಕುನಿಗೆ ಒಂದು ಡೈಲಾಗ್ ಹೇಳ್ಬೇಕಂತ ಹೇಳ ಹೇಳ್ಬಿಡೋಣ. ಹಲೋ
ಹಲೋ
ಹೇಳೋಣ.
ಅದೇ ಅಂತ ಕಲರ್ಸ್ ಕನ್ನಡದಾಗ ಯಾವ್ದೋ ಇದು ಅದು ಇದು ಯಾವ್ದೋ ಜಡೆ ಹಾಕೊಂಡು ಆಡ್ತಾವ್ರಿ.
ಹಲೋ, ನೀನು ಕಲರ್ಸ್ ಕನ್ನಡದಲ್ಲಿ ಬಿಡು, ಶಕುನಿದ ಒಂದು ಡೈಲಾಗ್ ಅಂತ ಹೇಳೋಣ.
ಹಾ ಹಾ ಶಪಥ ಕು ಕುರುವಂಶ ನೀ ನಿರ್ಮೂಲನ ಅಷ್ಟೇ ಸ್ವಾಮಿ.
ಹಾ, ಏ ಹಂಗಲ್ಲಣೋ, ನಿನ್ ನಾಟಕದಾಗ ಹೆಂಗ್ ಹೇಳ್ತಿದ್ದೆ ನೀನು, ನಮ್ಗೆಲ್ಲ ಗೊತ್ತಿಲ್ವಾ?
ಹಾ
ಒಂದೇ ಒಂಚೂರು ಜೋರ ಡೈಲಾಗ್ ಬಿಡು ಹೇಳ್ತೀನಿ. ಇವ್ರಿಗೆಲ್ಲ ಕುಡ್ದಿರೋದೆಲ್ಲ ಇಳ್ದೋಗ್ಬಿಡ್ಬೇಕು.
ಎಲ್ಲ ಎದ್ದೇಳ್ತಾರ ಸ್ವಾಮಿ.
ಏ ಹಂಗೆ ಹೇಳ್ಬಿಡು ಒಂಚೂರು,
ಅಳಬೇಡಿ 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 ನನ್ನ ಹತಭಾಗ್ಯ ಸಹೋದರಿರ, ಅಳಬೇಡಿ.
ಒಂಚೂರು ಜೋರಾಗಿ ಕೇಳಿಸ್ತಿಲ್ಲ ಅಣ್ಣ, ಜೋರಾಗಿ ಮಾತಾಡೋಣ, ಜೋರಾಗಿ ಜೋರಾಗಿ ಅಣ್ಣ, ಒಂಚೂರು ಜೋರಾಗಿರ್ಲಿ ವಾಯ್ಸು.
ಇನ್ನೊಂದು ದಿನ ಮಾತ್ರ ತಾಳಿದ ಆ ಕಡು ವೈರಿ ಸುಯೋಧನ ಮತ್ತು ತೊಂಬತ್ತೊಂಬತ್ತು ಮಂದಿ ಸಹೋದರನ್ನು ತಿನ್ನ ಮುನ್ನದಿಂದ ನರಕದಲ್ಲಿ ನಿರಾಂಜನವನ್ನು ಮಾಡಿಸುವನು. ನರಕದಲ್ಲಿ ನಿರಾಂಜನವನ್ನು ಮಾಡಿ ದುರ್ಯೋಧನ, ನರಕದ ಹಿಂಸೆ ಭಯಾನಕ ಹಿಂಸೆಗಿಂತಲೂ ಈ ಚಾಣಾಕ್ಷ ಶಕುನಿಯಿಂದ ಆಗುವ ಹಿಂಸೆ ಅತಿ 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 ಭಯಾನಕವೆನಿಸುವುದು ಸುಯೋಧನ, ಅತಿ ಭಯಾನಕವೆನಿಸುವುದು.
ಹಲೋ ಹಲೋ
ತಾಯಿಯ ಕಣ್ಣೀರಿನಿಂದ ತೊಯ್ದು ಕುರಿಯ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಿರುವಾಗ ದುರ್ಯೋಧನ, ಬಾಯಿಗೆ ಒಂದು ಹನಿ ನೀರು ಬಿಡುವವರಿಲ್ಲದೆ, ಬಾಯಿಗೆ ಒಂದು ಹನಿ ನೀರು ಬಿಡುವವರಿಲ್ಲದೆ ಆ ನರಕದ ಮಾರ್ಗವನ್ನೇ ತೋರಿಸುವುದು, ಆ ನರಕದ ಮಾರ್ಗವನ್ನೇ ತೋರಿಸುವುದು. ದುರ್ಯೋಧನ, ನೀನು ನನ್ನನ್ನು ನಿನ್ನ ಸಹೋದರ ಮಾವ ಶಕುನಿ ಎಂದು ತಿಳಿದಿರುವೆಯ ಬೆಪ್ಪೆ. ನಿನ್ನ ಸೋದರ ಮಾವನ ಸೋದರ ಮಾವ ಶಕುನಿ ಅಲ್ಲವೋ ದುರ್ಯೋಧನ, ನಿನ್ನ ಪಾಲಿನ ಶತ್ರು. ಅದಕ್ಕೋಸ್ಕರ ಈ ತಂತ್ರವನ್ನು ಹೂಡಿರು. ಅಳಬೇಡಿ, ಅಳಬೇಡಿ. ಈ ದಿನ ಅಧರ್ಮ ಯುದ್ಧದಲ್ಲಿ ನೀನು ಅಭಿಮನ್ಯು, ಈ ದಿನ ಅಧರ್ಮ ಯುದ್ಧದಲ್ಲಿ ನೀನು ಮಡಿದು, ನೀನು ಮಡಿದ ವಾರ್ತೆಯನ್ನು ಕೇಳಿ ಆ ಪಾಂಡವರು ಇವರು ಕೌರವರ ಮೇಲೆ ಹಠಾತ್ತಾಗಿ ಯುದ್ಧಕ್ಕೆ ಕೊಡುವರು. ದುರ್ಯೋಧನ, ಆಗ ದುರ್ಯೋಧನ ಆಗ ನೀನು ನಿನ್ನ ದುರ್ಯೋಧನ ಇದ್ಯಾವ್ದಮ್ಮ ಟಿವಿ ಹಾಕಪ್ಪ.
ಹಲೋ ಅಣ್ಣ, ಏ ಜೋರಾಗಿ ನೀನ್ ಹೇಳಲಿಲ್ಲ ಬಿಡೋಣ, ಸುಮ್ನೆ ಪಾಠ ಓದ್ದಂಗೆ.
ಓ ಹಾ.
ಅದ ಏನ್ ಪಾಠ ಓದ್ದಂಗೆ ಓದ್ಬಿಟ್ಟೆ.
ರಾತ್ರಿ ಸ್ವಾಮಿ, ರಾತ್ರಿ ಹನ್ನೆರಡುವರೆ ಒಂದ್ ಗಂಟೆಗೆ ಮಾಡಿ ಸ್ವಾಮಿ, ಎಲ್ಲ ಮನೆಗಿರ್ತಾರೆ.
ಹಾ ಹಾ
ಜೋರಾಗಿ ಹೇಳ್ತೀನಿ, ನಾನು ಜೊತೆ ಇರ್ತೀನಿ ನಾನು.
ಎದ್ದೇ ಇರ್ತೀರಾ?
ಖಂಡಿತ ಸ್ವಾಮಿ,
ಮಾಡ್ತೀನಿ, ಖಂಡಿತ ಮಾಡ್ತೀನಿ.
ಒಂದ್ ಗಂಟೆಗೆ.
ಹಾ, ಅದಕ್ಕೆ ನಮ್ಮ ಹುಡುಗರು ಬೆಂಗಳೂರಿಂದ ಎಲ್ಲ ಬಂದಿರೋ ಫ್ರೆಂಡ್ಸ್ಗಳು, ಅದಕ್ಕೆ ಅಣ್ಣಂದು ಡೈಲಾಗ್ ಹೇಳ್ಸೋಣ ಚೆನ್ನಾಗ್ ಮಾಡ್ತಾರೆ ಅವರು ಅಂತ ಅಂದ್ರು.
ಹಾ ಹಾ
ಅದಕ್ಕೆ ಇಲ್ಲೆಲ್ಲ ಡಾಬಾದಲ್ಲಿ ಕುಡ್ಕೊಂಡ್ ಕುಂತಿದ್ದು.
ಹಾ ನನ್ನ ಕರೆದ್ರು ನನ್ನ ಕರೆದ್ರು ಬರ್ನಲ್ ಸ್ವಾಮಿ, ನಾನು ಒಂಚೂರು ಊಟ ಮಾಡಿ.
ಹಾ ಹಾ ಬ ನಮ್ಗೇನಣ್ಣ ಗೊತ್ತು, ನೀವು ನಮ್ಮಂತ ಇದಕ್ಕೆಲ್ಲ ಬರ್ತೀರಾ ಬಡವ್ರ ಮನೆಗೆಲ್ಲ.
ನಾವು ಬಡವ್ರೆ. ನಿಮ್ಮ ನಿನ್ ತಾಯಿನ ನಿಮ್ಮ ಅಮ್ಮನ್ನ ಹಾಕ್ಯಾದಾರ.
ಏನಂತ ಇವ್ರ ನಮ್ಮ ಅಣ್ಣ ಆಗ್ಬೇಕು ಇವ್ರು. ಹಲೋ ಅಣ್ಣ,
ಹಲೋ,
ಎಲ್ಲಿದ್ದೀಣ್ಣ?
ನಾನೀಗ ಭುವನಹಳ್ಳಿ ಬ್ಯಾಂಕು.
ತಡೆಯಣ್ಣ ಒಂದ್ ನಿಮಿಷ, ಗಾಡಿ ಸೈಡಿಗೆ ನಿಲ್ಸು,
ಹಾ
ಗಾಡಿ ಸೈಡಿಗೆ ನಿಲ್ಸೋಣ.
ಸರಿ, ನಿಲ್ಲಿಸ್ತೀನಿ ನಿಲ್ಲಿಸ್ತೀನಿ ತಗೊಳ್ಳಿ,
ಹಲೋ
ನಿಲ್ಲಿಸ್ತೀನಿ.
ಆಯ ನಿಲ್ಸು,
ನಿಲ್ಲಿಸಿ.
ನಿಲ್ಲಿಸ್ರಾ?
ಹ್ಮ್.
ನೋಡೋಣ, ನಾನ್ ಮನೋಜ್ ಮಾತಾಡ್ತಾ ಇರೋದು. ಹಲೋ
ಹಲೋ ಸ್ವಾಮಿ, ಬಂದ್ ಸ್ವಾಮಿ ಕರೆನ್ಸಿನೇ ಬಂದಿಲ್ಲ ಸ್ವಾಮಿ, ಬೆಳಿಗ್ಗೆ ಕೊಟ್ಟೋದು ಕಾಸು.
ಯೋ, ಕೇಳ್ಸಲ್ವ ನೀ? ಯೋ
ಹಲೋ,
ಏ ಮಾತಾಡ, ಇಲ್ಲಿ ನಿನ್ನ ಹತ್ರ ಮಾತಾಡ್ತಾ ನೀನ್ ಕರೆನ್ಸಿಂಗ್ ನೆಕಡ ಸಿಗಾಕ ಇಲ್ಲಿ ಜೀವನದ ಬಗ್ಗೆ ಮಾತಾಡ್ತಾ ಇದೀವಿ. ಹಲೋ,
ಏ ಹೇಳಿ.
ನಾನ್ ಮನೋಜ್ ಮಾತಾಡ್ತಾ ಇರೋದು.
ಮಾಸು
ಹಾ
ಮಾಸ
ಮನೋಜ್,
ಮನೋಜ್ ಮನೋಜ್.
ಈಗ ಜೀವನದ ಬಗ್ಗೆ ಮಾತಾಡ್ತಾ ಇರೋದು. ಲಲ್ಲಿಯರ್ನ ನಿಮ್ ಮೊದ್ಲು ಮದ್ವೆ ಆಗಿದ್ರ ಇಲ್ವೋ?
ಓಯ್ ಇವ್ರೆ, ನನಗೆ ಏನ ನನಗೆ ಏನು ಕೆಟ್ಟ ಮಾತು ಬಂದ್ಬಿಟ್ರೆ ನಿನ್ ಬಾಯಿಗೆ.
ಸಾರ್ ಕೆಟ್ಟ ಪದಗಳನ್ನ ಸಾರ್ ದಯವಿಟ್ಟು ಕೆಟ್ಟ ಪದಗಳನ್ನ ಮಾತಾಡ್ಬೇಡ್ರಿ, ಗೊತ್ತಾಯ್ತಾ?
ಹಾ
ನೀವು ಯಾವ್ದಕ್ಕೂ ಕ್ಲಿಯರ್ ಆಗಿ ಮಾತಾಡಿ, ಕ್ಲಿಯರ್ ಇವತ್ತು ಆಗ್ಬಿಡ್ಬೇಕು. ಇವತ್ತೇನ್ ಗೊತ್ತಾ, ಇವ್ರು ಏನ್ ಹೇಳಿದಾರೆ ಗೊತ್ತಾ ಲಲ್ಲಿ ಅವರು, ಮುಂಚೆ ಬಂದು ನಂಗೆ ಮದ್ವೆ ಆಗಿ ಕುಡ್ದು ಬಂದು ಮಕ್ಳು ಮಾಡಿ ನನ್ನ ಬಿಟ್ಟು ಹೊರ್ಟೋಗ್ಬಿಟ್ರು, ನಾನ್ ಜೀವನ ಮಾಡಕ್ ಈಗ ಆಗ್ತಾ ಇಲ್ಲ.
ಹಾ ಹಾ
ಹಲೋ, ಜೀವನ ಮಾಡಕ್ ಆಗ್ತಾ ಇಲ್ಲ ಅಂತಂದ್ರು.
ಹಾ ಹಾ
ನಾನು ನಮ್ ಫ್ರೆಂಡು ಇಬ್ರು ಬಾಳ್ ಕೊಡಕ್ ಒಪ್ಕೊಂಡಿದೀವಿ, ಇಬ್ರು ಮದ್ವೆ ಆಗ್ತಾ ಇದೀವಿ ಲಲ್ಲಿ ಅವ್ರನ್ನ.
ಮದ್ವೆ ಇಬ್ರು ಮದ್ವೆ ಆಗ್ರಿ ಬೇಕಾದ್ರೆ, ಅವ್ರು ಅವನು ಮದ್ವೆ ಆಗ್ರಿ, ಅದನ್ನ ನನ್ಗೂ ಅದಕ್ಕೂ ಸಂಬಂಧ ಇಲ್ಲ.
ರೇ ನೀವ್ ಮೊದಲನೇ ಯಜಮಾನ್ರಂತಲ್ರಿ ಅವ್ರಿಗೆ.
ಇಲ್ಲ ಸರ್, ನಾವು ಮೊದಲನೇ ಯಜಮಾನ್ರು ಇಲ್ಲ, ಎರಡನೇ ಯಜಮಾನ್ರು ಇಲ್ಲ, ಯಾರು ಅವ್ರನ್ನ ನೋಡೇ ಇಲ್ಲ ಸರ್.
ರೇ ಮತ್ತೆ ನಿಮ್ ಮಗು ನಿಮ್ಮಂಗೆ ಐತಲ್ರಿ. ನೀವೇ ನೀವು B N Narasimharaju late Narasiyappa Ballapura ಅಲ್ವನಪ್ಪ?
ಹಾ
ಹ್ಞೂ, ಮಗು ನಿಮ್ಮ ಹೆಸರು ಹೇಳ್ತಾ ಇತ್ತಲ್ಲ ಎಲ್ಲ.
ನಿಮ್ಮ ಮಗಿಗೂ ಹೇಳ್ಕೊಡ್ರಿ ಹೆಸರ ಹೇಳ್ತೈತಿ.
ರೇ ನೀವು ಆ ಥರ ಮಿಂಡ್ರು ಗುಡಿದ ಅವತಾರಗಳು ಆಡಕ್ ಹೋಗ್ಬೇಡ.
ಹ್ಮ್
ಈಗ
ನಾನು ಚಾಟ್ಗಾಡ ಆಗೋ ನಮ್ಗೇನ್ ಗಾಡಿ ಏನು ಪ್ರಯೋಜನ ಐತೆ ಅದರಿಂದ? ಹಿಂಗ್ ಮಾಡಿದ್ರೆ ಹ್ಞೂ ಸ್ವಾಮಿ ತಪ್ಪಾಯ್ತೇನೋ ಏನೋ ಅವಾಗ ಹತಾಚೂರಿ ಆಗೋಯ್ತು, ನಾವ್ ಇವಾಗ ಬಾಳ್ ಕೊಡ್ತೀವಿ ಮದ್ವೆ ಏನೋ ಮಾಡ್ಕೊಂತೀವಿ ಅಂತ. ಅವಳು ಅವಳು ತುಲ್ಲಿ ಯಾರ್ಯಾರ್ತಾವಲ್ಲ ಮಾಡ್ಕೊಂಡ್ರೆ ದುಡ್ಡೆಲ್ಲ ಉಸು ಮಾಡ್ಕೊಡು, ಅರ್ಧ ಬರ್ಧ ಕೊಟ್ಟವ್ರೆ ಅಂತ ಅವ್ರ ಮನಸ್ಸು ಅಪ್ಪ ಅಮ್ಮ ಕೊಡ್ತಾರೆ ಮಾತಾಡೋ ಮಾತಾ ಸರ್ ಅದು.
ಈಗ ಹೋಗ್ಲಿ ಬಿಡಿ ಸರ್, ಬೇಜಾರು ಮಾಡ್ಕೊಂಬೇಡ್ರಿ.
ನಮ್ಗೆ ತಲೆ ಕೆಡಸ್ಬೇಡ್ರಿ, ನಾವೆಲ್ಲ ಹೊರಟಿದೀವಿ. ಹಾ
ಆಯ್ತಪ್ಪ, ತಲೆ ಕೆಡ್ಸಲ್ಲ. ಈಗ ಒಂದೊಂದೇನು ಮಾತು ಹೇಳ್ತೀನಿ ಕೇಳಿ ಸರ್.
ಹಾ
ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾ ಇದ್ದೀವಿ ತಾನೇ ಮರ್ಯಾದೆಯಿಂದ.
ಏನ್ ಇದ್ರಾಗ ರೆಸ್ಪೆಕ್ಟ್ ಏನು ರೆಸ್ಪೆಕ್ಟ್ ಏನೈತಿ ಇದ್ರಾಗ?
ಅಲ್ಲ ರೇ, ನಾನು ನಿಮಗೆ ಮರ್ಯಾದೆಯಿಂದ ಮಾತಾಡ್ತಾ ಇದೀವಿ ತಾನೇ.
ಹಾ
ಅದಕ್ಕೆ ನಾನು ಹೇಳ್ತೀನಿ ಗೊತ್ತಾ, ಈಗ
ಹಾ
ಲಲ್ಲಿ ಅವ್ರಿಗೆ ಮದುವೆ ಆಗಿದ್ದು ಆಯ್ತು, ನೀವು ಒಂದು ಮಗು ಮಾಡಿದ್ದು ಆಯ್ತು, ಬಿಟ್ಟು ಬಂದಿದ್ದು ಆಯ್ತು.
ನೀವು ಏನು ಅಂತ ಅದರಿಂದ ನಮ್ಗೇನು ನಿಮ್ಗೇನ್ ಪ್ರಯೋಜನ ಅದರಿಂದ?
ರೇ ನಾನು ನಮ್ಮ ಫ್ರೆಂಡ್ ಇಬ್ರು ಮದುವೆ ಆಗ್ತಿದ್ವಿ ಕಣ್ರಿ ಲಲ್ಲಿನ, ಇಬ್ರು ಬಾಳ್ ಕೊಡ್ತಾ ಇದೀವಿ.
ಹ್ಮ್ ಹಾ ಒಂದು ಫೋನ್ ಹಾಕಿ ಕೊಡ್ತೀರಿ.
ನೀವೇ ಎಲ್ಲಾನು ದೇವಸ್ಥಾನದ ಕರ್ ಆ
ಹಲೋ
ಹಲೋ ಹಲೋ
ಫೋನ್ ಇಲ್ಲ ನನಗೆ.
ಹಲೋ ರೇ ಸ್ವಾಮಿ, ನೀನ್ ಮಿಂಡ್ರು ಗುಡಿದ ಅವತಾರಗಳು ಆಡಕ್ ಹೋಗ್ಬೇಡ, ಅಲ್ಲಿ ಇಲ್ಲಿ ಮಾತಾಡ್ಬೇಕು ಫೋನಾಗೆ.
ಹಲೋ ಹಾ
ಹಾ
ಹಲೋ ಹೇಳಿ.
ಹಲೋ, ಈಗ ಯಾವ್ದನ್ನ ದೇವಸ್ಥಾನದಾಗೆ ನೀನೇ ನಿಮ್ಮ ಹೆಂಡತಿಯವ್ರನ್ನ ನಮ್ಗೆ ಮದುವೆ ಮಾಡ್ಕೊಡ್ಬೇಕು ಲಲ್ಲಿಯವ್ರನ್ನ. ನಾವಿಬ್ರು ಸೇರಿ ನಾವಿಬ್ರು ಸೇರಿ ಅನ್ಯೋನ್ಯವಾಗಿ ಸಂಸಾರ ಮಾಡ್ಕೊಂಡು ಇನ್ನ ಒಂದ್ ಆರು ಮಕ್ಕಳು ಮಾಡಿ ಆ ಛತ್ರದಲ್ಲಿ ಮದುವೆ ಆಗ್ತೀವಿ.
ಲಲ್ಲಿ ಅವ್ರನ್ನ ನಾವು ಮದುವೆ ಮಾಡ್ಕೊಡ್ಬೇಕಾ?
ನೀವು ಕ್ಲೀನಾಗಿ ಬಂದು ಶಾಸ್ತ್ರ ಎಲ್ಲ ಮಾಡಬೇಕು, ಅಡುಗೆ ಮಾಡಿಸ್ಬೇಕು, ಚಪ್ರ ಹಾಕ್ಸ್ಬೇಕು, ಆಮೇಲೆ ದಾರೆ ಮಾಡಿಸ್ಬೇಕು, ಆಮೇಲೆ ಊಟದ ವ್ಯವಸ್ಥೆ ಎಲ್ಲ ನೀವೇ ನೋಡ್ಕೊಬೇಕು. ಕಾಯಿ ನೀರು ನಡಿ ಚಪ್ರ ಬೋಲ್ಡು ಇವೆಲ್ಲ ನೀವೇ ನೋಡ್ಕೊಬೇಕು.
ಯಾವನ ಇವನ್ಗೆ ಕೂಲಿ ಕೊಟ್ಟು ಮಾಡ್ತೇನೆ ನಾನು, ಚಾಟಕ್ ಮಾಡೋಣ ಯಾವನ ಮದುವೆ ಚೈತನ ನನಗೆ ತೊಳ್ಳಿಗಂತ ನೀನು ಮಾಡ್ಕೊ, ನಾನು ಬರಲ್ಲ.
ಯೋ ನೀನ್ ಫಸ್ಟ್
ಅದೇನ್ ಮಾಡ್ಕೊಂತೀರ ಮಾಡ್ಕೊ, ಅದೇನ್ ಮಾಡ್ಕೊಂತೀರ ಮಾಡ್ಕೊ.
ಆ
ಅದ್ ನೀವೆಲ್ಲ ಬೆಂಕಿ ಅನ್ನೋದಕ್ಕೆ ನಾನು ಬಂದು ಎಲ್ಲ ಶಾಸ್ತ್ರ ಮಾಡ್ಕೊಡ್ಬೇಕಾ? ನಿಮ್ ಅದೇ ನನಗೆ ನನಗೇನ ಬಿ ಪಿ ರೈಸ್ ಮಾಡಿ ನಾನು ಅದೇ ನಾನು
ಬಾರಯ್ಯ ಫಸ್ಟ್. ಯೋ ಫಸ್ಟ್ ಯೋ ಅವ್ರು ನಿಮ್ಮ ಎಣ್ಣೆ ಹೆಂಡ್ತಿ ಅಲ್ವನೆಯ?
ಅದಕ್ಕೆ ಎಣ್ಣೆ ಹೆಂಡತಿ ಅವನನ್ನ ಬೇರೆ ಮದುವೆ ಮಾಡಿ ಚೈತನ ಮದುವೆ ಮಾಡ್ಕೊಡೋಣ ನಿಮ್ಮ ಅದೇ ನನ್ಗೆ
ಏ ನೀನು ಅವ್ರು ಭಾಳ ಹಾಳು ಮಾಡಿದ್ಯಲ್ಲ.
ನನ್ ಚಾಟಗಳು ಬಹಳ. ನೀವು ನಿಮ್ ಇವ್ ನೀವು ಕೇಳ್ಕೊಳೋದಕ್ಕೆ ನಾನು ಇದು ಮಾಡ್ಕೊಡ್ಬೇಕಂತ ಹಿಂಗೆ ಮದುವೆ ಮಾಡ್ಕೊ ಯಾರನ್ನ ಪ್ರಪ ಹಾ ಯಾರನ್ನ ಬೇರೆಯವ್ರಿಗೆ ನನಗೆ ಮಾಡ್ದಂಗೆ ಬೇರೆಯವ್ರಿಗೆ ಯಾರ್ಗಾನ ಮಾಡ್ರಿ ಎಲ್ಲ ತಗೊಂಬಂದು ಹಾಕ್ಬಿಡ್ತಾರೆ ನಿಮ್ಗೆ.
ಹ್ಞೂ ಕಣೋ, ಏನ್ ಹಾಕ್ಬಿಡ್ತಾರೆ?
ಹಾ ಮದುವೆ ಮಾಡ್ಕೊಟ್ಟು ಹೂವಿಗಡ್ಡಿ ಕರ್ಪೂರ ಎಲ್ಲ ತಗೊಂಬಂದು ಹಾಸಿಗೆ ಹಾಕೊಟ್ಟು ಈ ಇದು ಎಂತದು ಹ್ಮ್ ಆ ಹುಟ್ಟಿದ ಮಗಿಗೂ ಅದನ್ನೆಲ್ಲ ಹೇಳ್ಕೊಟ್ರೆ ಮಾಡ್ತೈತಿ. ಏ ಹಂಗ ಹೇಳ್ತಾ ಇದೀಯ ನನ್ನ ಏನು ಇದನ್ ಮಾಡ್ಕೊಂಡಿದ್ದೆ ಅವ್ರ ಇರ್ತಾವ ಹತ್ತತ್ತು ರೂಪಾಯಿ ಹಾಕೊಂಡ್ ತಿಂದು ಇದು ಎಂತದು ಈ ತಲೆ ಹಿಡ್ಕೆ ಮಾಡ್ತಾರಲ್ಲ ಅದನ್ನ ಹೇಳು. ಅವ ನನ್ನ ಒಂದೇ ಒಂದ್ ತಗೊಳ್ ಮಾತು ಮಾಡ್ರಿ ಇವತ್ತು ಅಂತ ಹೊತ್ತು ಮದುವೆ ಮಾಡ್ತೀನಿ ನಾನು ಮನ್ಸು ಹಾಕೊಂಡ್ರಿ.
ಏಯ್
ಯಾರು ಇಬ್ಬರು ಮದುವೆ ಆಗ್ತಾರಂತೆ ಅವ್ರ ಕೈಯಾಗ ನಾನ್ ಸಪೋರ್ಟ್ ಮಾಡ್ಬೇಕಂತೆ.
ಹಲೋ,
ಯಾರೋ ಇವರು ನನ್ನ ತಲೆ ತಿಂದಿರ್ತಾರೆ ಅಂದ್ರೆ ಅವ್ರು ಯಾರು ಇಬ್ರು ಲವ್ ಮಾಡ್ಯಾರಂತೆ. ಅದಕ್ಕೆ ನಾನು ಮದುವೆ ಮಾಡಿ ಮುಂದೆ ನಿಂತ್ಕೊಂಡು ಮದುವೆ ಮಾಡ್ಕೊಳ್ಬೇಕಂತೆ.
ಹಲೋ.
ಆ ನನ್ನ ಏನ
ಏನ ನೀವು ಏನು ಕೇಳ್ತಾ?
ಮತ್ತೆ ಅದು ನಾನು ಕೊಟ್ಟು ಎಲ್ಲ ಪುಣ್ಯತ್ವ ಮಾಡ್ಕೊಡ್ಬೇಕಂತ ನಮ್ಮ ಮೆಟ್ಟಾಗ ಅಲ್ವಾ?
ಹಲೋ. ಏ
ಸಾಮಾನ್ಯರು ಅಲ್ಲ, ಯಾರು ಅಲ್ಲ ಸ್ವಾಮಿ ಅವರು. ಮದುವೆ ಮುಂದೆ ನಿಂತ್ಕೊಂಡು ಇಬ್ಬರು ಮದುವೆ ಆಗ್ತಾನೆ ಅಂತ ಅವಳು ಯಾರು ಲೆಕ್ಕ ಹಾಕಿ ಗೌಡ್ರಿ.
ಹಲೋ.
ಹಾ ಹಾ ತರ್ಲೆ ಕೆಲಸ ನಮ್ಗೆ ಹೊಟ್ಟೆ ಮೇಲೆ ಕುಡಿದು ಬಿಡ್ತವೆ. ಇನ್ನೇನು ಯಾರು ತಲೆ ತಿರ್ಕೊಂಡು ಕುತ್ಕೊಳೋದು ನಾವೆಲ್ಲ. ನಮ್ಮ ಯಾರು ನೋಡು ಎಲ್ಲಿ ಬಂದೆ ಅನ್ನೋದೇ ಮರ್ತೋದು ನೋಡು. ಅದು ಮಣ್ಣಿಗೆ ಹೋಗ್ಬೇಕು ನಾನೀಗ. ಹಾ
ಹಲೋ. ಹಲೋ.
ಅದಕ್ಕೆ ಅವ್ರಿಗೆ ಮದುವೆ ಮಾಡ್ಕೊಡ್ಬೇಕು ನಾನೇ ಮುಂದೆ ನಿಂತ್ಕೊಂಡು.
ಹಲೋ.
ಹಲೋ.
ಲೈ, ಈಗ ನಿನಗೆ ಪೆಟ್ರೋಲಿಗೆ ಕಾಸು ಇಲ್ದಿದ್ರು ಹೇಳು, ಕೊಡ್ತೀನಿ. ಬಂದು ಮುಂದೆ ನಿಂತು ಸೈನ್ ಹಾಕ್ಬಿಟ್ಟು ಎಲ್ಲ ಇದು ಮಾಡಿ ಹಾರ ತಗೊಂಬಂದು ನಮಗೆ ಮಾಡಿ. ಇವತ್ತು ಫಸ್ಟ್ ನೈಟ್, ಇವತ್ತು ರಾತ್ರಿನೇ ನಮ್ಮದು.
ನೋಡ್ರಿ, ಹಾ ನೋಡ್ಕೊಡ್ರಿ. ಹಾ ಯಾರ ಅಪ್ಪ ಅಮ್ಮ ಹುಟ್ಟಿದಾಳ ಮಾತ್ರ ಅಲ್ಲ, ಮದುವೆ ಮಾಡಿ ಪೆಟ್ರೋಲ್ ಕಾಸು ಹಾಕಿಸ್ತಾನೆ ಅಂತ ಅವನು. ಅವ್ನು ಶಾರ್ಟ್ ನಾಯ್ಕ ಹಾಕಿಸ್ತಾನೆ ಅಂತ ನಾ ಗಾಡಿ ತಂದು ಮಾಡ್ಕೊಂಡಿದ್ವಿ. ನಮ್ಮನ್ನ ಆ ಅದೆಲ್ಲ ಹೇಳ್ತಾರ.
ನೀನು ಮಾಡ್ಕೊಂಬಿಡು, ನೀನೇ ಮಾಡ್ಕೊಂಡು.
ನಾನೇ ನೀನೇ ಮಾಡ್ಕೊಂಬಿಡು,
ಏನ
ಏನೇನ್ ಮಾಡ್ಕೋಬೇಕಾದ ನಮ್ಗೆ ಯಾಕೆ ಮಾಡ್ತೀಯ?
ನೀನ್ ಮುಂಚೆ ಮಾಡಿದ್ಯಲ್ಲಪ್ಪ, ಕುಡ್ದು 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 ಮಾಡಿ ಮಾಡಿ ಎಲ್ಲ ಮಿಕ್ಕಿದ್ಯಲ್ಲ ಒಂದ್ ಮಗನ.
ಏ ಸಂಬಂಧಿಕರಲ್ಲ ಯಾರು ಅಲ್ಲ ಸ್ವಾಮಿ.
ಹಲೋ.
ಸುಳ್ಳು ಹಾಕಿ ತಲೆ ಕೆಡ್ಸಿರ್ತಾರೆ ನೋಡು. ಮಣ್ಣಿಗೋಣ ಅಂತ ಬಂದೆ ಮರ್ತೇ ಹೋತು.
ಹಲೋ.
ಎತ್ತೋ ಎತ್ತದು ಇವರು ಏ ಕರೆನ್ಸಿ ಹಾಕುವಂತ ಕೊಟ್ಟಿದ್ದೆ ದುಡ್ಡು ಒತ್ತೇನೆ ನಿಮ್ಗೊಂದು ನೋಡಿ ಇನ್ನೂ ಹಾಕಿಲ್ಲ.
ಹಲೋ.
ಈ ದುಡ್ಡು ಕೊಟ್ಟೋಯ್ತೀನಿ.
ಹಲೋ.
ಏಯ್ ಹೆಂಗನ ಮಾಡ್ಕೋವ್ರಿ, ಮನೆಗೆ ಹೋಗ್ಬೇಕು.
ಹಲೋ.
ನೋಡೋದೈತೆ ಮನೆ ಗಾಡಿಯಾಗ ಹಂಗೆ ಹೋಗ್ಬಿಟ್ಟು.
ಹಾ ಎಲ್ಲೆಲ್ಲಿ ಬಂದಿರೋದು? ಹೊಡ್ತಾ ಇದ್ವಿ ಈಗ, ಬಟ್ಟೆ ಹಾಕೊಂಡು ಹೊಡ್ತಾ ಇದ್ವಿ ಕಣಕ್. ಬರ್ತೀವಿ ಇನ್ನೇನು ಒಂದು ಅರ್ಧ ಗಂಟೆ ಬಂದು. ನಾನು ವಿಶಾಲ ಯಾಕೋ ಗೋಳಾಡ್ಕೊಂಡ್ ಕುಂತ ಇದ್ದೆ, ಬರ್ತೀವಿ ಇನ್ನೇನು.
ಏನಕಪ್ಪ
ಅದ್ಯಾರೋ ನಮ್ಗೆ ಏನೋ ಮಾಡಿದ್ರು, ಅದು ಸಂಘಕ್ಕೆ ಬೇರೆ ದುಡ್ಡು ಕಟ್ಟಿರಲಿಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಂಡು ಎಲ್ಲ ತಗೊಂಡೋಗಿ ಯಾವ ಕೊಡ್ತೀವಿ ಹೋಗು ನಮ್ಮ ಮನೆಗೆ ಇರ್ಬೇಡ ಹಂಗೆ ಹಿಂಗೆ ಅಂತ ಎರಡು ಡೇಟ್ ಹೊಡೆದೆ, ಅದಕ್ಕೆ ಓಡಾಡ್ಕೊಂಡು ಕುಂತ ಅಲ್ಲಿ. ಬರ್ತೀನಿ ಬಿಡಕ್ಕೆ ಈಗ ಇನ್ನೊಂದು ಅರ್ಧ ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡು ಬರ್ತೀವಿ.
ನೀನೇನ್ ಅಲ್ಲ, ನೀನೇನ್ಕಪ್ಪ ಅಂತರ ಕೆಲಸ ಮಾಡಕ್ ಹೋಗಿದ್ಯಾ ಅಂತ ಚಿಂದಂತ ಹೆಂಡ್ತಿ ಮಡಿಕೊಂಡು?
ನಾನೇನಿಲ್ಲ, ಅವು ಅದೇ ಹಿಂಗೆ ಫೋನ್ ಮಾಡಿರಲ್ಲ ಎಲ್ಲ ಅವ್ರ ಇವ್ರಿಗೆ ಕೊಡ್ತೀವಿ, ಇವಾಗ ಸಂಘ ಕಟ್ಟಕ್ ದುಡ್ಡು ಕೊಡು ಹಂಗೆ ಹಿಂಗೆ ಅಂತ ಅಂದ್ರು. ನಿಮ್ಮ ಅವ್ನು ಸುಳ್ಳಾಗೈತ ಅಂದ್ರು ಸುಮ್ನೆನಾ?
ಹಾ. ಅಲ್ಲ, ಇಲ್ಲ ಇಲ್ಲ, ನನ್ನ ನನ್ನ ಬ ಮೈದಾನ ತೋರಿಸ್ತಾ.
ಅದಕ್ಕೆ ನಾನು ಅದು
ಹಾ, ಅವಮ್ಮ ಯಾರೋ ಲ ಲಲಿತ್ ಲಲಿತಾ ಅನ್ನೋಳನ್ನ ಮಡಿಕೊಂಡಿದ್ಯಾ.
ಹಾ
ಅವಮ್ಮ ಯೂಟ್ಯೂಬ್ಗೆಲ್ಲ ಬಿಟ್ಟವಳೆ, ನೀನು ಮಾತಾಡೋದು ವಾಯ್ಸ್ ಎಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡು ನೀನೇನೋ ಚರ್ಚೆಗೆ ಬೈತಿದ್ಯಾ?
ಹಾ ಅದೇ ಕಣಕ್ಕ, ಅಲ್ಲಿ ನಾವಂತದ್ದು ಇಷ್ಟು ನೋಡು, ಸಣ್ಣ ಹುಡುಗರಿಂದ ನೋಡಿದ್ವಿ ಕಣಕ್ಕ, ಅಂತದೇನ ನಾವು ಕಂಡಿದ್ದೀರ, ನಾವು ಒಬ್ಬರು ಯಾರೇ ಕೆಟ್ಟ ಅನ್ನಲ್ಲ. ನೀನು ಎಷ್ಟು ಸಲ ಹೇಳಿದ್ಯ ಅಂತನು ಅಂತ ಸಿಗ್ಬೇಕಾದ್ರೆ ಪುಣ್ಯ ಮಾಡಿರ್ಬೇಕು ಅಂತ ನಮ್ಮ ಮನೆಯವ್ರಿಗೆ.
ಹೇಳಿದ್ದೆ ಕರೆಕ್ಟು. ಈಗ ಯಾವ ಬಿಲ್ದಲ್ಲಿ ಎಂತ ಹಾವಿರ್ತದ ಯಾರಿಗೆ ಗೊತ್ತಪ್ಪ?
ಹ್ಮ್
ನಿಮ್ಮಿದು ನಮ್ಗೇನು ಗೊತ್ತಾಗುತ್ತೆ? ನಿನಗೂ ಅವಳಿಗೂ ಸಂಬಂಧ ಇಲ್ಲದ ಮೇಲೆ ಅವಳೇನಕ್ಕೆ ನಿಂಗೆ ಅಷ್ಟು ಸರಿ ಫೋನ್ ಮಾಡ್ತಾಳೆ? ಹಾಂ, ಮಂತಕ್ಕೆ ಬಾ ಅಂತಾಳೆ, ಟೂರೆಲ್ಲ ಹೋಗಿದ್ದೆ ಅಂತೇಳಿ ಜೊತೆಗೆ.
ಬೆಳೆ ಇಲ್ಲೇ ಗೊತ್ತಾಯ್ತು, ಸುಮ್ಮನೆ ಆಮೇಲೆ ಮಾಡಕ್ಕ ನಿಂಗೆ.
ಅಲ್ಲ, ಒಂದು ನಿಮಿಷ ಮಾತಾಡು, ನಾ ಆಮೇಲೆ ಅವಳಿದ್ದಂಗೆ ಮಾತಾಡೋಕ್ಕಾಗಲ್ಲ. ಹಾಂ, ಈಗ ಏನು ಮಾಡಬೇಕು ಅಂತ ಇದೀಯ ನೀನು? ಹಲೋ ಹಲೋ
ಯಾರು?
ಹಲೋ,
ಹಲೋ,
ಎಲ್ಲಿದ್ದೀರಾ?
ಯಾರು?
ನಾನು ರೀ ಇಲ್ಲಿ ಊರಿಂದ.
ಯಾವ ಊರಿಂದ?
ಊರ್ಗೊಳ್ಡು ಹೋದ್ವಿ ನಾವು ಹೊಸದುರ್ಗಕ್ಕೆ.
ಹಾ, ನಾನು ಇಲ್ಲಿ ನಮ್ಮೂರಾಗಿದ್ದೀನಿ, ಬಳ್ಳಾಪುರದಾಗೆ.
ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀವಿ.
ಈಗ ಸಂತೋಷ ಆಯ್ತಾ ನಾನು ಊರು ಬಿಟ್ಟು ಬಂದಿದ್ದು ನಿಮಗೆ?
ಯಾರು ಹೇಳಿ ನೀವು?
ನಾನು ರೀ ಲಲ್ಲಿ.
ನಿಮ್ಮ ಅವ್ವನ್ ತುಲ್ಲಿಕ್ಕೆ ನಾನು ನಾನೇ ನಾನೇ ಊರ್ ಬಿಟ್ಟು ಹೋಗಂತ ನಾನು ಹೇಳಿದ್ನ?
ಅಲ್ಲ, ನಾನು ಊರಿಗೆ ಬಂದ್ ಊರಿಗೆ ಬಂದ್ನಲ್ಲ, ಅದಕ್ಕೆ ಫೋನ್ ಮಾಡಿದೆ.
ಆ ನನಗೆ ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರೆ ನೋಡಿ.
ನಮ್ಮ ಯಜಮಾನ್ರಿಗೆ ನಾವು ಮಾಡಿದ್ವಿ, ಬೇರೆ ಯಾರಿಗೆ ಮಾಡಕ್ಕೆ ಹೋಗೋಣ?
ಆಗ ಹಿಂಗ್ ನಮ್ಮ ಹೆಂಗಸ್ರ ಡೈವರ್ಸ್ ಗ್ಯಾರಂಟಿ. ನಮ್ಮ ಹೆಂಗಸ್ರ ಹಿಂಗೆ ಅಂದ್ರೆ.
ಹಲೋ,
ಹಲೋ,
ಅವಾಗ ನಮಗೆ ಮುದ್ದಾಡ್ತಿದ್ರಲ್ಲ, ಆ ಥರ ಒಂದು ಮುದ್ದು ಕೊಡಿ ಅಂದರೆ. ಡ್ಯಾಡಿ.